ಅನ್ಯಾಯ ಆಗಿದೆ, ಇಡೀ ರಾಜ್ಯಕ್ಕೆ ಅನ್ಯಾಯ ಆಗಿದೆ.
ನಾವು
ಪ್ರತಿ ವರ್ಷ ಹತ್ತು
ಅಧ್ಯಕ್ಷರೇ,
What is wrong in that?
ಸಾವಿರ Krishna ಕೊಡ್ತೀವಿ ಅಂತ ಹೇಳಿದ್ರೆ ಎಲ್ಲಿ ಕೊಟ್ರಿ?
ಇದು ಏನಾದ್ರು ಕೋಪ ಯಾಕೆ ಇವ್ರಿಗೆ?
ಐದು ವರ್ಷ ಐವತ್ತು ಸಾವಿರ ಕೋಟಿ ಎಲ್ಲಿ ಕೊಟ್ರಿ?
ಮಾನ್ಯ ಅಧ್ಯಕ್ಷರೇ, ಇವರಿಗೆ ರಾಜಕೀಯ ಮಾಡೋದು ಬಿಟ್ರೆ ಬೇರೇನು ಕರ್ನಾಟಕದ ಹಿತ ಮುಖ್ಯ ಅಲ್ಲ ಇವರಿಗೆ.
ಹೇಳ್ತೀರಿ, ಬರ್ಬೇಕಲ್ಲ ಅಲ್ಲಿ.
ಅಲ್ಲ, ಹತ್ತು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಕೃಷ್ಣ ಕೊಡ್ತೇವೆ ಅಂತ ಹೇಳಿದ್ರಿ, ಏನ್ ಮಾಡಿದಿರಿ?
ರಾಜಕೀಯ ಮಾಡೋದು ಅಂದ್ರೆ ಮಾಡೋಣ, ರಾಜಕೀಯ ಮಾಡೋಣ, ರಾಜಕೀಯ ಮಾಡಬೇಕಾದ್ರೆ ಮಾಡೋಣ ಹೊರಗಡೆ.
ಹತ್ತು ಸಾವಿರ ಕೋಟಿ ಕೃಷ್ಣ ಕೊಡ್ತೇವೆ ಅಂತ ಹೇಳಿದ್ರಿ, ಏನ್ ಮಾಡಿದಿರಿ?
ಈ ರಾಜಕೀಯ ಮಾಡೋದು
ಈಗ ಅದೆಲ್ಲ ಪ್ರತಿಭಟನೆ ಮಾಡ್ತಾ ಸಭೆ ಮಾಡ್ತಾ ಇದ್ದಾರೆ, ಮಾಡ್ಲಿ, ಅಲ್ಲಿ ಹೋಗಿ ಭಾಷಣ
ಅದ್ರ ಬಗ್ಗೆ ಮಾತಾಡುದಿಲ್ಲ.
ಅಲ್ರಿ ಮುಖ್ಯಮಂತ್ರಿಗಳೇ,
ಮಾಡ್ಲಿ. ಇಲ್ಲಿ ರಾಜ್ಯದ ಹಿತ ಮುಖ್ಯ.
ಎಲ್ಲ ನಮಗೂ ರಾಜ್ಯದ ಹಿತ ಮುಖ್ಯ.
ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಹೇಳಿದ್ದಾರೆ, ಅಪ್ಪರ್ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಮಾತಾಡಿದ್ದಾರೆ, ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ನೀವು ಹೇಳ್ರಿ, ನೀವು ಪ್ರಧಾನಮಂತ್ರಿಗಳ ಬಳಿ ಎಷ್ಟು ಸಲ ಹೋಗಿರಿ? ಪ್ರಧಾನಮಂತ್ರಿಗಳನ್ನು ಭೇಟಿ ಆಗುದಿಲ್ಲ ಅಧ್ಯಕ್ಷರೇ, ಆರ್ಥಿಕ ಮಂತ್ರಿ ಭೇಟಿ ಆಗುದಿಲ್ಲ, ಬರೇ ವಿಧಾನಸಭೆ ಪತ್ರಿಕೆಗಳಿಗೆ ಬರೇ ಕೇಂದ್ರ ಸರ್ಕಾರ ಬೈದು ಅಂತ ಹಾಕ್ಬಿಟ್ರೆ ಇವರು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಒಮ್ಮೆನೂ ಚರ್ಚೆ ಮಾಡಿಲ್ಲ.
ಬಸವರಾಜ್ ಬಳಸಿದಂತ ಬಜೆಟ್ ನಲ್ಲಿ ಹೇಳಿದ್ದಾರೆ, ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ರಿ ಇವತ್ತಿನವರಿಗೆ ಈಗಾಗಲೇ ಡಿಸೆಂಬರ್ ಕೊನೆ ಬಂತು, ಒಂದ್ ರೂಪಾಯಿ ಬಂದಿಲ್ಲ, ಒಂದ್ ರೂಪಾಯಿ ಬಂದಿಲ್ಲ.
ಪ್ರಧಾನಮಂತ್ರಿಗಳ ಬಗ್ಗೆ ಒಮ್ಮೆನೂ ಗೌರವವಾಗಿ ಮಾತಾಡಿಲ್ಲ.
But it is a fact, it is a hard fact.
ಇವರು ಪ್ರಧಾನಮಂತ್ರಿ ಅಪ್ಪ ಮಾಡೋದೇ ಮುಖ್ಯಮಂತ್ರಿಗಳ ಕೆಲಸ ಆಗಿದೆ
ಇದು ಹೇಳಿದ್ರು ಕೋಪ ಯಾಕೆ ಇವ್ರಿಗೆ?
ಆ ಕೂತ್ಕೊಳ್ಳಿ.
ಇವರು ಎಲ್ಲರೂ ಕೂಡ ಬಿಜೆಪಿ ಅವರು ಇದಾರಲ್ಲ, ಕರ್ನಾಟಕದ
ರಾಯರೆಡ್ಡಿ ಅವ್ರು, ಯತ್ನಾಳ್, ವಿಶ್ವನಾಥ್ ಅವ್ರು ಮಾತಾಡಿ, ಮತ್ತೆ
ಅಲ್ಲ ಅಧ್ಯಕ್ಷರೇ.
ಅವರು ಮಲತಾಯಿ
ಮಾತಾಡಿ ನೀವು.
ಮಾತಾಡಕ್ಕೆ
ಧೋರಣೆ ತೋರಿಸ್ತಾ ಇದ್ದಾರೆ, ಇವರು ಮಲತಾಯಿ ಧೋರಣೆನಾ ಇವ್ರಿಗೂ?
ಈಗ ಅವ್ರು ಏನ್ ಮಾತಾಡಿದ್ರು ನಾವು ಮಾತಾಡ್ಕೋಬೇಕಾ?
ಕೇಂದ್ರದವರು ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಈಗ ನಾ ಹದಿನಾಲ್ಕನೇ ಹದಿನೈದನೇ
ಈಗ ಅಧ್ಯಕ್ಷರೇ ಅಧ್ಯಕ್ಷರೇ
ರಾಯರೆಡ್ಡಿ ಅವರೇ,
ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಐದ್
ಅಧ್ಯಕ್ಷರೇ
ಮಾತಾಡ್ಲಿಕ್ಕೆ ಬಿಡಿ.
ಸಾವಿರದ ನಾನೂರ ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕೊಡಬೇಕು ವಿಶೇಷ ಅನುದಾನ ಅಂತ ಹೇಳಿದ್ರು.
ಅಲ್ರಿ, ಪಾಸ್ ಮಾಡ್ಕೊಂಡ್ರೆ ಮಾಡ್ಕೊ.
ಕೊಟ್ರ?
ಮಾನ್ಯ ಅಧ್ಯಕ್ಷರೇ,
ಈ ರಾಜ್ಯದಿಂದ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥ
ಹೈವೇ ಸಂಬಂಧ, ಹೊಸ ಪೂನಾ ಬೆಂಗಳೂರು ಹೈವೇ ಸಂಬಂಧ ಇಷ್ಟು ಸಾವಿರಾರು ಕೋಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ?
ಈ ರಾಜ್ಯದಿಂದ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರಿಂದಲೇ ತಪ್ಪೋಯ್ತು ರಾಜ್ಯಕ್ಕೆ.
ರಸ್ತೆಗಳ ಬಗ್ಗೆ ಇಷ್ಟು ದೊಡ್ಡ ಅಮೌಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ?
ಯಾರಿಂದ ಅನ್ಯಾಯ ಆದದ್ದು ಇದು? ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಯ್ತು. ಅವರ ಅವ್ರು ಹೇಳಿದ್ದು ಎಂಟ್ ಹದಿನೆಂಟು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ
ಮನೆಗಳ ಬಗ್ಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಕೊಟ್ಟಿದ್ದಾರೆ,
ಎಂಪಿಗಳನ್ನು ಟೀಕೆ ಮಾಡೋದು ಬಿಟ್ರೆ
ನಮಗೆ ಬರ್ತಿದ್ದಂತ ಪಾಲು, ತೆರಿಗೆ
ಅದನ್ನ ಯಾಕೆ ಹೇಳ್ತಾ ಇಲ್ಲ?
ಮತ್ತೊಂದೇನೂ ಮಾಡೋದಿಲ್ಲ ಇವರು.
ಪಾಲು ಮತ್ ಮತ್ತು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಬರ್ತಕ್ಕಂಥ ಹಣ, ಈ ಎರಡು ಹಣ ಆಗ್ಲೇನೆ ಬರ್ತಿತ್ತು ನಮ್ಗೆ ಐವತ್ ಐವತ್ ಸಾವಿರ ಕೋಟಿಗಿಂತ ಜಾಸ್ತಿಯಾಗಿ.
ಎಂದು ಪ್ರಧಾನಮಂತ್ರಿಗಳನ್ನ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಹೋಗಿ ಭೇಟಿಯಾಗಿಲ್ಲ
ಈಗ ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಕೋಟಿ ಬರಬೇಕಾಗಿತ್ತು, ಎಪ್ಪತ್ಮೂರು ಸಾವಿರ ಕೋಟಿ ನಮಗೆ ಬರ್ಬೇಕಾದ್ರೆ ತಪ್ಪೋಯ್ತು ಹೇಳಿದ್ರೆ ತಪ್ಪ?
ಅಲ್ರಿ ಮುಖ್ಯಮಂತ್ರಿಗಳೇ.
ರಾಜ್ಯದ ಹಿತ ಮುಖ್ಯ ಅಲ್ಲ, ರಾಜ್ಯದ ಜನರ ಹಿತ ಮುಖ್ಯ ಅಲ್ಲ,
ನಾವ್ ಹೇಳಿದ್ದೇನು
ಕೇಂದ್ರದ ಫೈನಾನ್ಸ್ ಮಿನಿಸ್ಟರ್ ಹೇಳಿದ್ರು ನಾವು ಕೇಳಿದ್ದೆಲ್ಲ
ರಾಜ್ಯದ ಅಭಿವೃದ್ಧಿ ಮುಖ್ಯ ಅಲ್ಲ.
ಅಧ್ಯಕ್ಷರೇ,
ಕೊಟ್ಟಿದ್ದೀವಿ ಅಂತ ಹೇಳವ್ರೆ.
ಇವರಿಂದ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಎಲ್ಲ ಹಾಳಾಗೋಯ್ತು,
ಅವ್ರ ಮಾತು ನಂಬೇಕಾ ಇಲ್ಲ ಅನ್ಬೇಕಾ? ಅವ್ರು ಸುಳ್ಳು ಹೇಳ್ತಾರ?
ನಿಮಗೆ
ಅವ್ರು ಸುಳ್ಳು ಹೇಳ್ತಾರ?
ಹಾಳಾಗೋಯ್ತು.
ಅಧ್ಯಕ್ಷರೇ, ಇವ್ರಿಗೆ ಈ ಬಿಲ್ ಪಾಸ್ ಮಾಡ್ಕೊಂಡು
ಸುಮ್ಮನೆ ಇವರೆಲ್ಲ ಏನು ಕೆಲ್ಸ
ಮತ್ತೆ ಅಧ್ಯಕ್ಷರೇ,
ಬೇಕಾಗಿಲ್ಲ.
ಏನ್
ನಾವ್ ಹೇಳೋದು
ಇವ್ರು ಬರೇ ಕೇಂದ್ರ
ಸಿ
ಈ ರಾಜ್ಯಕ್ಕೆ
ಸರ್ಕಾರ
ಈ ರಾಜ್ಯದ ಹಿತ
ಮಾತ್ರ ಅಷ್ಟು ಕೊಡ್ಬೇಕಾ, ಎಲ್ಲ ರಾಜ್ಯಕ್ಕೆ
ಪ್ರಧಾನಮಂತ್ರಿಗಳನ್ನ
ಮುಖ್ಯ ಅಲ್ಲ
ಕೊಟ್ಟವ್ರ?
ಟೀಕೆ ಮಾಡಿಬಿಟ್ರೆ
ಇವರಿಗೆ, ರಾಜಕೀಯ ಮುಖ್ಯ.
ಬೇರೆ ರಾಜ್ಯಕ್ಕೂ ಕೊಟ್ಟಿಲ್ವಾ?
ಮತ್ತೊಂದೇನು ಕೆಲಸ ಇಲ್ಲ.
ಇಲ್ಲಿ ಮಾತ್ರ ಅನ್ಯಾಯ ಆಗಿದ್ಯಾ?
ಮಾನ್ಯ ಅಧ್ಯಕ್ಷರೇ,
ನಾವು
ಈಗ ಬೇರೆ ರಾಜ್ಯಕ್ಕೂ
ಅದರಿಂದ ನಾನು ಹೆಚ್ಚು ಲೌಕಿಕಕ್ಕೆ ಹೋಗೋದಿಲ್ಲ.
ಈಗ
ಕೊಟ್ಟು ಆ
ಅಧ್ಯಕ್ಷರೇ, ನಾವು
ದಯಮಾಡಿ ಇದನ್ನ
ಪರ್ಸೆಂಟೇಜ್ ಪ್ರಕಾರ.
ಸಹಕಾರ ಕೊಟ್ಟರು ಸಹ.
ಸಪ್ಲಿಮೆಂಟರಿ ಎಸ್ಟಿಮೇಟ್ ಅನ್ನ ಪಾಸ್ ಕೊಡ್ ಪಾಸ್ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ಬನ್ನಿ.